ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಈಗ ತುಂಬ ಜನ ನನ್ನನ್ನು ಕೇಳಿದ್ದ ಡೌಟ್ ಏನು ಅಂದರೆ ವಿಜುವಲೈಸೇಷನ್ ಬಗ್ಗೆ. ವಿಜುವಲೈಸೇಷನ್ ನಾವು ಹೇಗೆ ಮಾಡಬೇಕು, ಒಂದು ಕರೆಕ್ಟಾದ ಪದ್ಧತಿ ಏನು ಅದರಲ್ಲಿ, ಅಂದರೆ ನಾವು ಮಾಡ್ತಾ ಇರೋದು ಕರೆಕ್ಟಾ ಇಲ್ವಾ, ವಿಜುವಲೈಸೇಷನ್ ಅಂದರೆ ಸುಮ್ಮನೆ ಇಮ್ಯಾಜಿನೇಷನ್ ಅಷ್ಟೇ ಅಲ್ವಾ, ನಮ್ಮ ಒಂದು ವಿಶಸ್ಸು ನಮ್ಮ ಗೋಲ್ಸು ಆಲ್ರೆಡಿ ಮ್ಯಾನಿಫೆಸ್ಟ್ ಆಗಿದೆ ಅಂತ ನಾವು ಮನಸ್ಸಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ವಾ, ಈ ಥರ ಎಲ್ಲ ಕ್ವೆಶನ್ಸ್ ಕೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲರಿಗೂ ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ಈ ವಿಜುವಲೈಸೇಷನ್ ಅಂದರೆ ಏನು ಬೇಸಿಕ್ಕಾಗಿ? ವಿಜುವಲೈಸೇಷನ್ ಅಂದರೆ ಒಂದು ಹಗಲುಗನಸು. ಇನ್ನೂ ಕ್ಲಿಯರಾಗಿ ಹೇಳಬೇಕಂದ್ರೆ ನಿಮಗೆ ಏನು ಬೇಕು ಅಂತ ಅಂದ್ಕೊಳ್ತಾ ಇದ್ದೀರೋ, ಯಾವಾಗ ಬೇಕು, ಎಷ್ಟು ಬೇಕು, ಇದನ್ನೆಲ್ಲ ನಿಮಗೆ ನಿಮ್ಮ ಡಿಸೈರ್ಸು, ನಿಮ್ಮ ವಿಶಸ್ಸು, ನಿಮ್ಮ ಗೋಲ್ಸು ಎಲ್ಲವನ್ನ ನಿಮ್ಮ ಮನೋನೇತ್ರದಿಂದ ನೀವು ಸ್ಪಷ್ಟವಾಗಿ ನೋಡ್ತಾ ಇದ್ದೀರಾ. ಅಂದರೆ ಅದು ಇನ್ನೂ ನಮಗೆ ಸಿಕ್ಕಿಲ್ಲ, ನಡೆದಿಲ್ಲ, ಆದರೂ ಅದಾಗಿರೋ ಥರ ನಾವು ಅದನ್ನು ನಮ್ಮ ಒಂದು ಮನೋನೇತ್ರ ಅಂದರೆ ಮನಸ್ಸಿನ ಕಣ್ಣಿನಿಂದ ನೋಡೋದು. ನಾವು ಏನನ್ನು ನೋಡ್ತಾ ಇದ್ದೀವೋ ನಮ್ಮ ಮೈಂಡಿನ ಕಣ್ಣಲ್ಲಿ ಅದಕ್ಕೆ ತಕ್ಕಂತೆ ನಾವು ಫೀಲಿಂಗ್ಸ್ ಕೊಡೋದು, ಎಮೋಷನ್ಸ್ನ ಹೊರಗೆ ಹಾಕೋದು. ಸೊ ಈ ವಿಜುವಲೈಸೇಷನ್ ಅಂದರೆ ಸುಮ್ಮನೆ ಆಲೋಚನೆ ಮಾಡಿಬಿಟ್ರೆ ಅದು ನಡೆಯಲ್ಲ. ಆ ಒಂದು ಆಲೋಚನೆಯಲ್ಲಿ ಫೀಲಿಂಗ್ಸ್ ಇರಬೇಕು, ಎಮೋಷನ್ಸ್ ಇರಬೇಕು, ಅದಿದ್ರೇ ಅದು ವಿಜುವಲೈಸೇಷನ್ ಆಗುತ್ತೆ, ಇಲ್ಲ ಅಂದರೆ ಇಮ್ಯಾಜಿನೇಷನ್ ಆಗುತ್ತೆ. ಸೊ ಇಮ್ಯಾಜಿನೇಷನ್ಗೂ ವಿಜುವಲೈಸೇಷನ್ಗೂ ಇದು ಡಿಫ್ರೆನ್ಸ್. ಇಮ್ಯಾಜಿನೇಷನಲ್ಲಿ ನಾವು ಸುಮ್ಮನೆ ಏನೋ ಊಹೆ ಮಾಡ್ತೀವಿ ಮನಸ್ಸಲ್ಲಿ, ಇದಾಗತ್ತೆ ಇದಾಗತ್ತೆ ಅಂತ. ಆದರೆ ಅದೇ ವಿಜುವಲೈಸೇಷನ್ ಅಂದರೆ ವಾವ್ ಇದಾಗತ್ತೆ, ಆ ರೀತಿಯಾದ ಒಂದು ಫೀಲಿಂಗ್ಸು, ಎಸ್ ಇದಾಯಿತು, ನನಗೆ ಸಿಕ್ತು, ಸಿಕ್ಕಿದೆ, ನನಗೆ ಎಷ್ಟು ಸಂತೋಷ ಆಗಿದೆ, ಅದು ಆ ರೀತಿಯಾದ ಒಂದು ಎಕ್ಸ್ಪ್ರೆಷನ್ನ ನಾವು ನಮ್ಮ ಮನಸ್ಸಲ್ಲಿ ಕೊಡೋದು ವಿತ್ ಎಮೋಷನ್, ಅದು ವಿಜುವಲೈಸೇಷನ್. ಅದು ಬರೀ ಮನಸ್ಸಲ್ಲೇ ಅಲ್ಲ, ನಮ್ಮ ದೇಹದಲ್ಲಿ ಅಂದರೆ ನಮ್ಮ ಪಂಚೇಂದ್ರಿಯಗಳಲ್ಲಿ ನಾವು ನೋಡಬೇಕು. ಈಗ ಒಂದು ಹಣನ ನಾವು ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನಾವು ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳೋವಾಗ ಎಷ್ಟು ಡೀಪಾಗಿ ನೋಡಬೇಕು ಹಣನ ಅಂದರೆ ನಮ್ಮ ಕೈಯಲ್ಲಿ ಆ ಹಣದ ಒಂದು ಫೀಲ್ ಬರ್ತಾ ಇರಬೇಕು. ನಾವು ಕೌಂಟ್ ಮಾಡ್ತಾ ಇರೋ ರೀತಿ, ಆ ಕಿವಿಗೆ ಸೌಂಡು, ಆ ನೋಟ್ಗಳು ನಾವು ಎಣಿಸ್ತಾ ಇರೋ ಆ ಸೌಂಡ್ ಕೇಳಿಸ್ತಾ ಇರಬೇಕು. ಅಷ್ಟು ಡೀಪಾಗಿ ನಾವು ಅದನ್ನು ಮನೋನೇತ್ರದಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕು ಮೈಂಡಲ್ಲಿ. ಸೊ ಈ ರೀತಿ ನಮ್ಮ ಪಂಚೇಂದ್ರಿಯಗಳು ಸೇರಿದಾಗ ನಮ್ಮ ಒಂದು ಎನರ್ಜಿ ಕೂಡ ಅದರಲ್ಲಿ ಸೇರಿರುತ್ತೆ. ಸೊ ನಮ್ಮ ವೈಬ್ರೇಷನ್ ಕೂಡ ಆ ಒಂದು ವಿಜುವಲೈಸೇಷನಲ್ಲಿ ಸೇರಿರುತ್ತೆ. ಆಮೇಲೆ ನಮ್ಮ 5 ಸೆನ್ಸಸ್ಸನ್ನು ನಾವು ಯೂಸ್ ಮಾಡಿರ್ತೀವಿ.
ಸೊ ಈ ರೀತಿ ಆದಾಗ ನಾವು ಏನನ್ನು ನೋಡಿರ್ತೀವೋ ಮನಸ್ಸಲ್ಲಿ ಅದು ಖಂಡಿತ ಆಗೇ ಆಗತ್ತೆ. ಈ ವಿಜುವಲೈಸೇಷನ್ನ ಯಾರ್ಯಾರು ಮಾಡ್ಬೋದು, ಯಾವ ವಯಸ್ಸಿನವ್ರು ಮಾಡ್ಬೋದು ಅಂತ ಕೂಡ ಕೆಲವರು ಕೇಳಿದ್ದಾರೆ. ಈ ವಿಜುವಲೈಸೇಷನ್ಗೆ ವಯಸ್ಸಿನ ಅಂತರ ಇಲ್ಲ, ಜೆಂಡರ್ನ ಒಂದು ಡಿಫ್ರೆನ್ಸ್ ಇಲ್ಲ. ಮನುಷ್ಯನಾಗಿರೋ ಪ್ರತಿಯೊಬ್ಬರೂ ಮಾಡ್ಬೋದು. ಸಣ್ಣ ಮಕ್ಕಳಲ್ಲಿ ನೀವು ಆ ಸಣ್ಣ ವಯಸ್ಸಿಂದ ಹೇಳ್ಕೊಡೋಕೆ ಶುರು ಮಾಡಿಬಿಟ್ರೆ ಅವ್ರು ಓದೋ ವಯಸ್ಸಿಂದನೂ ವಿಜುವಲೈಸೇಷನ್ನ, ಅವ್ರ ಲೈಫನ್ನು ಎಷ್ಟು ಚೆನ್ನಾಗಿ ಅವರು ಏನು ಬೇಕೋ ಅದನ್ನು ಪಡ್ಕೊಂಡು ಆ ವಯಸ್ಸಿಂದಾನೇ ಬರ್ತಾರೆ ಅಂದರೆ ಅವ್ರಿಗೆ ಬೇಕಾಗಿರೋ ಎಲ್ಲವನ್ನು ಅವರೇ ಪಡ್ಕೊಂಬಿಡ್ತಾರೆ ಅಲ್ವಾ? ಈಗ ನಾವು ಇಷ್ಟು ವಯಸ್ಸಾದಮೇಲೆ ನಮ್ಮ ಫ್ಯಾಮಿಲಿ ಕಷ್ಟಗಳೆಲ್ಲ ಬಂದಮೇಲೆ ನಾವು ಇವಾಗ ಇದನ್ನು ಯೂಸ್ ಮಾಡ್ಕೊಳ್ಳೋದು, ಅವರು ಏನು ಗೊತ್ತಿಲ್ಲದೆ ಇರೋ ಆ ಅಮಾಯಕ ಏಜಲ್ಲೇ ಅವರು ಇದನ್ನು ತಿಳ್ಕೊಂಬಿಟ್ರೆ ಆವಾಗಿಂದನೇ ಅವ್ರು ಯಾವುದು ಕಷ್ಟ ಅನ್ನೋದು ಅವ್ರ ಹತ್ರ ಬರದೇ ಇರೋ ಥರನೇ ಅವರು ಲೈಫ್ನಲ್ಲಿ ಲೀಡ್ ಮಾಡ್ಬೋದು ಅಲ್ವಾ? ಸೊ ಈಗ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಪಾಪ ಏನಿರುತ್ತೆ, ಅವರ ಬಾಡಿ ಪೇನ್ಸು ಅದು ಇದು ಇರುತ್ತಲ್ವ, ಅದಕ್ಕೂ ನಾವು ವಿಜುವಲೈಸೇಷನ್ ಹೇಳ್ಕೊಟ್ಬಿಟ್ರೆ ಅವ್ರು ಇದನ್ನು ಮಾಡಿಕೊಂಡು ಅವರ ನೋವುಗಳನ್ನು ಅವ್ರು ನಿವಾರಿಸ್ಕೊಂಡು ಹ್ಯಾಪಿಯಾಗಿರ್ತಾರಲ್ವ ಕೊನೆ ಕಾಲದಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಕೋಬಹುದು. ಹಾಗಂತ ನೀವು 2 ವರ್ಷ ಮಗು, 3 ವರ್ಷ ಮಗುಗೆಲ್ಲ ಹೇಳ್ಕೊಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. 7 ವರ್ಷದಿಂದ ಸ್ಟಾರ್ಟ್ ಮಾಡಬೇಕು. 7ನೇ ವಯಸ್ಸಿನ ಮಗು ಇರುತ್ತಲ್ವ, ಆ ಏಜ್ನ ಮಗುವಿಂದ ಹೇಳ್ಕೊಡೋಕ್ಕೆ ಶುರು ಮಾಡಿ. ಈಗ ನಾವು ವಿಜುವಲೈಸೇಷನ್ ಮಾಡಬೇಕು ಅಂದರೆ ಒಂದು ಸ್ಟಾರ್ಟಿಂಗ್ ಹೇಗಿರಬೇಕು ಅಂದರೆ ಫಸ್ಟು ನಾವು ಯೋಚನೆ ಮಾಡಬೇಕು, ನಮಗೇನು ಬೇಕು. ಹಣ ಬೇಕು ಅಂದರೆ ಎಷ್ಟು ಬೇಕು, ಯಾವ ಪರ್ಪಸ್ಗೆ ಬೇಕು. ಹಣದಲ್ಲಿ ಏನು ಬೇಕಾದ್ರೂ ಮಾಡ್ಬೋದಲ್ವ ನಾವು. ಮನೆ ಕಟ್ಕೋಬೋದು, ಮದುವೆ ಮಾಡ್ಬೋದು, ಅಥವಾ ಸಾಲಗಳನ್ನು ತೀರಿಸ್ಬೋದು, ಅಥವಾ ತುಂಬ ಹಣ ಇದ್ದರೆ ನಾವು ಟ್ರಿಪ್ಗಳಿಗೆ ಹೋಗ್ಬೋದು, ವರ್ಲ್ಡ್ ಟ್ರಿಪ್ಗೆಲ್ಲ ಹೋಗ್ಬೋದು, ನಾವು ಇದು ಗೋಲ್ಡ್ ಕೊಂಡ್ಕೋಬೋದು, ಆಸ್ತಿಗಳನ್ನ ಕೊಂಡ್ಕೋಬೋದು ಅಲ್ವಾ? ಸೊ ನಿಮಗೆ ಹಣ ಬೇಕು ಅಂದರೆ ಎಷ್ಟು ಬೇಕು, ಯಾಕೆ ಬೇಕು, ಈ ಕ್ಲಾರಿಟಿ, ಸ್ಪಷ್ಟತೆ, ನಿಮ್ಮ ಆಸೆಯ ಸ್ಪಷ್ಟತೆ ಇರಬೇಕು ನಿಮಗೆ ಫಸ್ಟು. ನೀವು ನಿಮ್ಮ ಗೋಲ್ ಏನಿದೆ ಅದರ ಸ್ಪಷ್ಟತೆ ಏನು. ಮನೆ ಕಟ್ಟಬೇಕು ಅಂದರೆ ಯಾವ ರೀತಿ ಮನೆ, ಎಷ್ಟು ರೂಮ್ ಇರಬೇಕು, ಎಷ್ಟು ಸೈಟ್ ಇರಬೇಕು, ಅದು ಆ ಮನೆ ಒಳಗಡೆ ಗೋಡೆಗಳು ಯಾವ ಕಲರ್ ಇರಬೇಕು, ಈ ರೀತಿಯಾದ ಒಂದು ಸ್ಪಷ್ಟತೆ ಇರಬೇಕು. ಮನೆ ಅಂದರೆ ನಿಮಗೆ ಓವರಾಲ್ ಆಗಿ ಒಂದು ಡುಪ್ಲೆಕ್ಸ್ ಮನೇನ ಅಥವಾ ಅಪಾರ್ಟ್ಮೆಂಟಲ್ಲಿ ಮನೇನ, ಈ ರೀತಿಯಾಗಿ ಒಂದು ಕ್ಲಾರಿಟಿ ಇರಬೇಕು ನಿಮ್ಮ ಗೋಲ್ನಲ್ಲಿ. ನೀವು ಯಾರಾದರೂ ಸೋಲ್ಮೇಟ್ನ ಅಥವಾ ನಿಮ್ಮ ಲವರ್ನ, ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ನೀವು ಆಲ್ರೆಡಿ ನಿಮಗೆ ಅವರು ಸಿಕ್ಕಿದ್ದಾರೆ ಅಂದರೆ ಅವರ ಜೊತೆ ನೀವೊಂದು ಫ್ಯಾಮಿಲಿ ಲೈಫ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಅದರಲ್ಲೂ ಸ್ಪಷ್ಟತೆ ಇರಬೇಕು. ನಿಮ್ಮ ಲೈಫಲ್ಲಿ ನೀವಿಬ್ಬರೂ ಸೇರಿ ಹೇಗೆ ಲೈಫನ್ನು ಲೀಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋ ಸ್ಪಷ್ಟತೆ. ಇನ್ನೂ ನಿಮಗೆ ಸೋಲ್ಮೇಟ್ ಸಿಕ್ಕಿಲ್ವಾ, ಹಾಗಾದರೆ ನಿಮ್ಮ ಒಂದು ಕ್ವಾಲಿಟೀಸ್ನ ಬರ್ಕೊಳ್ಳಿ, ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ. ಕರೆಕ್ಟಾಗಿ ಆ ರೀತಿಯಾದ ಒಂದು ಸೋಲ್ಮೇಟ್ ಬೇಕು ಅಂತ. ಅಂದರೆ ನಾನು ಓವರಾಲಾಗಿ ಹೇಳ್ತಿರೋದೇನು ಅಂದರೆ, ನಮ್ಮ ಆಸೆಗಳ ಮೇಲೆ ಸ್ಪಷ್ಟತೆ ಇರಬೇಕು ನಮಗೆ. ಈಗ ನಿಮಗೆ ಕ್ಲಾರಿಟಿ ಬಂತಲ್ಲ, ನಿಮ್ಮ ಲೈಫಲ್ಲಿ ನಿಮಗೆ ಏನು ಬೇಕು ಅನ್ನೋದು, ಏನು ಬೇಕು ಅನ್ನೋದ್ರ ಕ್ಲಾರಿಟಿ ಬಂದಿದೆ ಅಂದರೆ ನಿಮಗೆ ಕರೆಕ್ಟಾಗಿ ವಿಜುವಲೈಸೇಷನ್ ಮೇಲೆ ಫೋಕಸ್ ಬರಬೇಕು ಅಂದರೆ ನೀವು ಒಂದು ಜರ್ನಲ್ ಬುಕ್ಕು ಅಥವಾ ಕ್ರಿಯೇಷನ್ ಬುಕ್ಕನ್ನ ಮೇಂಟೈನ್ ಮಾಡ್ಕೊಳ್ಳಿ. ನಾನು ಹಿಂದಿನ ವಿಡಿಯೋಲ್ಲಿ ಹೇಳಿದ್ದೆ ಅಲ್ವಾ, ಕ್ರಿಯೇಷನ್ ಬುಕ್ ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ಅಂತ, ಆ ರೀತಿ. ಆಮೇಲೆ ಬುಕ್ಕು ಯಾವ ಥರ ಇರಬೇಕು ಏನು ಅಂತೆಲ್ಲ ಕೇಳಬೇಡಿ, ಯಾವುದೇ ಬುಕ್ಕು ಪರವಾಗಿಲ್ಲ ತಗೊಳ್ಳಿ, ನಿಮಗೆ ಅಂತ ಇಟ್ಕೊಳ್ಳಿ ಒಂದು ಸೇಫ್ ಪ್ಲೇಸಲ್ಲಿ ಅಷ್ಟೆ. ಸೊ ಒಂದು ಬುಕ್ಕು ತಗೊಂಡು ನಿಮ್ಮ ಗೋಲ್ ಏನಿದೆಯೋ ಅದನ್ನು ಡೀಟೇಲಾಗಿ ಬರ್ಕೊಳ್ಳಿ. ಇದನ್ನು ನೀವು ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡೋದಾಗಿದ್ರೂ ಪರವಾಗಿಲ್ಲ, ಈ ಸ್ಟೆಪ್ನ ಫಾಲೋ ಮಾಡಿ. ಬುಕ್ಕು ತಗೊಂಡು ಆ ಬುಕ್ಕಲ್ಲಿ ಕಂಪ್ಲೀಟಾಗಿ ಡೀಟೇಲ್ಡಾಗಿ ಬರೀರಿ, ನಿಮ್ಮ ಆಸೆಯ ಬಗ್ಗೆ, ನಿಮ್ಮ ಗೋಲ್ ಬಗ್ಗೆ ಡೀಟೇಲ್ಡಾಗಿ ಬರೆದ್ಬಿಟ್ಟು ಆಮೇಲೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಯೂಸ್ ಮಾಡ್ಕೊಳ್ಳಿ. ಅದು 3-6-9 ಆಗಿದ್ರೂ ಪರವಾಗಿಲ್ಲ. 3-6-9 ಅಂದರೆ ನಾವು ಒಂದೇ ಸೆಂಟೆನ್ಸ್ನ ಬೆಳಗ್ಗೆ 3 ಸಲ, ಮಧ್ಯಾಹ್ನ 6 ಸಲ, ರಾತ್ರಿ 9 ಸಲ ಬರಿತೀವಲ್ಲ, ಆ ಒಂದು ಸೆಂಟೆನ್ಸ್ ಬಗ್ಗೆ ಡೀಟೇಲ್ಡಾಗಿ ಬುಕ್ಕಲ್ಲಿ ಬರ್ಕೊಂಡು ಆಮೇಲಿಂದ ಅದನ್ನು ಸ್ಟಾರ್ಟ್ ಮಾಡಿ. 5-5-5 ಟೆಕ್ನಿಕ್ ಯೂಸ್ ಮಾಡ್ತೀರಾ, ಆವಾಗಲೂ ಇದು ಮಾಡಿ. Mirror technique, water technique, pillow technique, salt technique, ಈ ರೀತಿ ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡೋ ಹಾಗಿದ್ರೂ ಎಲ್ಲದರಲ್ಲೂ ವಿಜುವಲೈಸೇಷನ್ ಇದ್ದೇ ಇರುತ್ತೆ. ಸೊ ನೀವು ಫಸ್ಟು ಇದನ್ನು ಬರ್ಕೊಳ್ಳಿ, ಬರ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ. ಈಗ ಏನು ಬೇಕು ಅನ್ನೋ ಕ್ಲಾರಿಟಿ ಸಿಕ್ತು, ಅದ್ರ ಬಗ್ಗೆ ಡೀಟೇಲ್ಸ್ ಬರ್ಕೊಂಡಾಯ್ತಲ್ವಾ. ನೆಕ್ಸ್ಟ್ ಸ್ಟೆಪ್ಪು, ನಿಮಗೆ ಒಂದು ಮೈಂಡಲ್ಲಿ ಒಂದು ಕ್ಲಾರಿಟಿ ಸಿಕ್ಬಿಟ್ಟಿರುತ್ತೆ. ಇವಾಗ ನಿಮ್ಗೆ ಏನು ಬೇಕೋ ಅದಕ್ಕೆ ನೀವು ಯಾವ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಬೇಕೋ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬಂದಿರುತ್ತೆ. ಸೊ ಈಗ ನೀವು ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಿ ಅದರಲ್ಲಿ ವಿಜುವಲೈಸೇಷನ್ ಇರುತ್ತಲ್ವಾ. ಸೊ ಈಗ ನೀವು ಬರ್ಕೊಂಡಿರೋದನ್ನು ಓದ್ಬಿಟ್ಟು ಆಮೇಲೆ ತಕ್ಷಣ ವಿಜುವಲೈಸೇಷನ್ಗೆ ಕೂತ್ಕೊಳ್ಳಿ. ಕೂತ್ಕೊಂಡಾಗ ಸಪೋಸ್ ಈಗ ನೀವೇನಾದರೂ ಹಣಕ್ಕೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಆಗ ನೀವು ಕಣ್ಮುಚ್ಕೊಂಡು deep breathe in breathe out ಮಾಡಿಕೊಂಡು ಅದ್ರ ಮೇಲೆ ಫೋಕಸ್ ಮಾಡ್ತಿದ್ದಾಗ ನಿಮಗೆ ಆ ಹಣ ಅನ್ನೋದು ಹೇಗೆ ಕಾಣಿಸ್ಬೇಕು ಅಂದರೆ, ಕೈ ಚಾಚ್ಕೊಂಡಿದ್ದೀರಾ, ನಿಮ್ಮ ಕೈಯಲ್ಲಿ ಬಂಡಲ್ ಬಂಡಲ್ ಹಣ ಇದೆ, ಭಾರ ಆಗ್ತಾಯಿದೆ, ಎತ್ತಕ್ಕಾಗ್ತಿಲ್ಲ, ಅಷ್ಟು ಹಣ ಸಿಕ್ಕಿದೆ ನಿಮಗೆ, ಫುಲ್ ಖುಷಿಯಾಗಿ ಅದನ್ನು ಎಂಜಾಯ್ ಮಾಡ್ತಾಯಿದ್ದೀರಾ. ಆ ಹಣದ ಫೀಲ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಅದು ನಿಮ್ಮ ಕೈಯಲ್ಲಿ ಫೀಲ್ ಆಗಬೇಕು, ಕೈ ಒಂಥರ ಭಾರ ಅನ್ನಿಸ್ಬೇಕು. ಆ ರೀತಿ ಅದನ್ನೇ ಡೀಪ್ ಇಮೋಷನ್, ಡೀಪ್ ಫೀಲಿಂಗಿಂದ ನಾವು ವಿಜುವಲೈಸ್ ಮಾಡೋದು ಅನ್ನೋದು. ಆಮೇಲೆ ನೀವು ಕಾಲ್ ಮಾಡಿ ಯಾರ್ಯಾರಿಗೆ ಹಣ ಕೊಡಬೇಕು ಅವ್ರಿಗೆ ಕಾಲ್ ಮಾಡಿದ್ದೀರಾ, ಅವ್ರನ್ನ ಮನೆಗೆ ಕರೆದಿದ್ದೀರಾ, ಅಥವಾ ನೀವೇ ಅವ್ರನ್ನ ಮೀಟ್ ಮಾಡಿ ಅವ್ರಿಗೆ ಹಣ ಕೊಟ್ಟಿದ್ದೀರಾ. ಅವರು ಫುಲ್ಲು ಖುಷಿಯಾಗಿ, ಎಷ್ಟು ದಿನದಿಂದ ಕೇಳ್ತಿದ್ದೆ ಹಣನ, ನೀನು ಕೊಟ್ಟೇ ಇರಲಿಲ್ಲ, ಇವಾಗ ನಾನು ಕೇಳ್ದೇನೆ ನನಗೆ ಕೊಟ್ಟಿದ್ಯಾ, ಫುಲ್ಲು ಖುಷಿಯಾಯಿತು, ದೇವ್ರು ನಿನ್ನ ಚೆನ್ನಾಗಿಟ್ಟಿರಲಿ ಅಂತ ನಿಮ್ಮನ್ನು ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ಅದು ಕೇಳಿ ನಿಮಗೆ ಫುಲ್ಲು ಸಮಾಧಾನ ಆಗ್ತಾಯಿದೆ. ನಿಮಗೆ ಯಾರ್ಯಾರಿಗೆ ಕೊಡಬೇಕೋ ಎಲ್ಲರಿಗೂ ಕೊಟ್ಟು ಇನ್ನೂ ನಿಮ್ಮ ಹತ್ರ ದುಡ್ಡು ಮಿಕ್ಕಿದೆ, ಆ ದುಡ್ಡಲ್ಲಿ ನೀವೇನು ಮಾಡಬೇಕು ಅನ್ನೋದನ್ನು ನಿಮ್ಮ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೀವು ಒಂದು ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀರಾ. ಈ ರೀತಿಯಾದ ಒಂದು ಫೀಲಿಂಗ್ ಇರಬೇಕು. ಅವರ ವಾಯ್ಸು, ಅವ್ರು ಬಂದು ನಿಮ್ಗೆ ಹೇಳ್ತಾರಲ್ಲ, ಅಪ್ಪ ಸದ್ಯ ಕೊಟ್ಟಿಯಲ್ಲ ಅಂತ, ಆ ವಾಯ್ಸು ನಿಮ್ಮ ಕಿವಿ ಒಳಗೆ ಕೇಳಿಸ್ಬೇಕು. ಅವ್ರು ನಿಜವಾಗ್ಲೂ ಹೇಳ್ದಂಗೆ ಫೀಲ್ ಆಗಬೇಕು ನಿಮಗೆ. ಇದೆಲ್ಲ ನಿಜವಾಗ್ಲೂ ನಡೀತಾ ಇದೆ, ನೀವು ವಿಜುವಲೈಸ್ ಮಾಡ್ಕೋತಾ ಇದ್ದೀರಾ, ಅದರ ಅರಿವು ಇರಬಾರ್ದು. ಇದು ನಿಜವಾಗ್ಲೂ ನಡೀತಾ ಇದೆ ಅನ್ನೋ ಒಬ್ಬರ ಅಂದರೆ ಅದರಲ್ಲೇ ನೀವು ಜೀವಿಸಬೇಕು. ಅವ್ರ ವಾಯ್ಸ್ ಅಷ್ಟು ಡೀಪಾಗಿ ನಿಮಗೆ ಕೇಳಿಸ್ಬೇಕು. ಸೊ ಈ ವಿಜುವಲೈಸೇಷನ್ನ ನಿಮಗೆ ಏನು ಬೇಕಂದ್ರೂ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ಮಗು ಬೇಕಾ, ಪ್ರೆಗ್ನೆಂಟ್ ಆಗಬೇಕಾ, ಅದಕ್ಕೂ ಯೂಸ್ ಮಾಡ್ಕೊಳ್ಳಿ. ಫುಲ್ಲು ಡೀಪ್ ಇಮೋಷನಿಂದ ಆ ಮಗುವಿನ ಸೌಂಡು ನಿಮ್ಮ ಕಿವಿಗಳಿಗೆ ಕೇಳಿಸ್ತಾ ಇರಬೇಕು. ಆ ಮಗುನ ಎತ್ಕೊಂಡು ಅದಕ್ಕೆ ನೀವು ಆ ಜಾನ್ಸನ್ ಬೇಬಿ ಕ್ರೀಮು ಪೌಡ್ರೆಲ್ಲ ಹಾಕ್ತಿರಲ್ಲ, ಅದರ ಸ್ಮೆಲ್ಲು ನಿಮಗೆ ಬರ್ತಾ ಇರಬೇಕು. ಹೊಸ ಜಾಬ್ಗೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಒಂದು ಹೊಸ ಆಫೀಸ್ಗೆ ನೀವು ಹೋಗಿ ಅಲ್ಲಿ ಕುತ್ಕೊಂಡು ಆ ಎಸಿಲಿರೋದು, ಆ ವಾತಾವರಣ ನಿಮ್ಗೆ ಇಷ್ಟ ಆಗ್ತಾ ಇರೋದು, ಅದನ್ನೆಲ್ಲ ಫೀಲ್ ಆಗಬೇಕು. ನಿಮಗೆ ಒಳ್ಳೆ ಆರೋಗ್ಯ ಬೇಕಾ, ನೀವು ಫುಲ್ ಹೆಲ್ದಿಯಾಗಿದ್ದೀರಾ, ನಿಮ್ಮ ಹಾಬೀಸ್ನೆಲ್ಲ ನೀವು ಶುರು ಮಾಡ್ಕೊಂಡಿದ್ದೀರಾ ಫುಲ್ ಹೆಲ್ದಿಯಾಗಿ. ಸೊ ನೀವೇನೇನು ಮಾಡಬೇಕು ಅಂದ್ಕೊಂಡಿದ್ದೀರೋ ಹೆಲ್ದಿ ಆದಮೇಲೆ ಅದನ್ನೆಲ್ಲ ಮಾಡ್ತಾಯಿದ್ದೀರಾ. ಈ ರೀತಿ ನಿಮ್ಗೆ ಏನೇ ಬೇಕು ಅಂದ್ಕೊಂಡಿದ್ರು, ಯಾವುದನ್ನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರು ಡೀಟೇಲ್ಡಾಗಿ ಬರ್ಕೊಳ್ಳಿ. ಬರ್ಕೊಂಡ ನಂತರ ನಿಮ್ಮ ಪಂಚ ಇಂದ್ರಿಯಗಳನ್ನು ಯೂಸ್ ಮಾಡ್ಕೊಳ್ಳಿ. ಕಣ್ಣು, ಕಿವಿ, ಬಾಯಿ, ಸ್ಕಿನ್ನು, ಫೀಲು ಎಲ್ಲವನ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ವಿಜುವಲೈಸೇಷನಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಎಲ್ಲವನ್ನ ಯೂಸ್ ಮಾಡ್ಕೊಳ್ಳಿ. ಅಂದರೆ ಆ ವಿಷನಲ್ಲಿ, ನಿಮ್ಮ ಮನೋನೇತ್ರದಲ್ಲೇ ನೀವು ಇದನ್ನೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ಹಣ ಅಂದರೆ ಅದು ಫೀಲ್ ಆಗ್ತಾ ಇದ್ದೀರಾ ನಿಮ್ಮ ಕೈಗೆ. ಅದು ಯಾರಿಗಾದ್ರೂ ಕೊಟ್ಟಾಗ, ಅವ್ರ ಜೊತೆ ಮಾತಾಡಿದಾಗ ಅಥವಾ ಕೊಲೀಗ್ಸ್ ಜೊತೆ ಮಾತಾಡ್ತಾ ಇದ್ದೀರಾ, ಆ ಕೊಲೀಗ್ಸು ಶಬ್ದ ನಿಮಗೆ ಕಿವಿಗೆ ಕೇಳಿಸ್ತಾ ಇದೆ. ಅಷ್ಟು ಡೀಪಾಗಿ ನೀವು ಇಮ್ಯಾಜಿನ್ ಮಾಡಿಕೊಂಡ್ರೆ ಅದನ್ನೇ ವಿಜುವಲೈಸೇಷನ್ ಅಂತ ಅನ್ನೋದು. ಈ ರೀತಿ ನೀವು ನಿಮ್ಮ ಎಲ್ಲ 5 ಸೆನ್ಸಸ್ನು ಯೂಸ್ ಮಾಡಿಕೊಂಡು ವಿಜುವಲೈಸ್ ಮಾಡಿಕೊಂಡ್ರೆ ಆ ವಿಜುವಲೈಸೇಷನ್ ಟೈಮಲ್ಲಿ ನಿಮ್ಮ ಬ್ರೈನು ಥೀಟಾ ವೇವಲ್ಲಿರುತ್ತೆ. ಯಾಕೆಂದರೆ ನೀವು ಪ್ರೆಸೆಂಟ್ ಮೂಮೆಂಟಲ್ಲಿ ಇರಲ್ಲ. ನೀವು ಕುತ್ಕೊಂಡಿದ್ದೀರಾ, ಕಣ್ಣಲ್ಲಿ ಮನಸ್ಸಲ್ಲಿ ಏನೋ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀರಾ, ಇದೆಲ್ಲ ಬರಲ್ಲ ನಿಮ್ಗೆ ಆ ಟೈಮಲ್ಲಿ.
ನೀವು ನಿಮ್ಮ ಗೋಲ್ ಏನಿದೆ ಅದರ ಒಳಗೆ ಜೀವಿಸ್ತಾ ಇದ್ದೀರಾ ನೀವು, ಅಂದರೆ ಅದ್ರ ಒಳಗೆ ಪ್ರೆಸೆಂಟ್ ಇದ್ದೀರಾ. ಇಲ್ಲಿ ನಿಮ್ಮ ಫಿಸಿಕಲ್ ಪ್ರೆಸೆಂಟಲ್ಲೇ ಅಲ್ಲ, ನಿಮ್ಮ ವಿಜುವಲೈಸೇಷನಲ್ಲಿ ಪ್ರೆಸೆಂಟಲ್ಲಿದ್ದೀರಾ. ಅಲ್ಲಿ ನಿಮ್ಮ ಎಮೋಷನ್ಸ್ನ, ಫೀಲಿಂಗ್ಸ್ನ ಎಲ್ಲವನ್ನ ಯೂಸ್ ಮಾಡ್ತಾ ಇದ್ದೀರಾ. ಆಗೇನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡಿಗೆ ಈಸಿಯಾಗಿ ರೀಚ್ ಆಗುತ್ತೆ ನಿಮ್ಮ ಭಾವನೆಗಳು, ನೀವೇನು ಬೇಕು ಅಂತ ಕೇಳ್ಕೊಳ್ತಾ ಇದ್ದೀರೋ ಅದು, ನಿಮ್ಮ ಫೀಲಿಂಗ್ಸು ಎಲ್ಲವೂ ಸಬ್ಕಾನ್ಷಿಯಸ್ ಮೈಂಡು ಈಸಿಯಾಗಿ ಕ್ಯಾಚ್ ಮಾಡುತ್ತೆ. ಈಗ ಈ ರೀತಿ ವಿಜುವಲೈಸೇಷನ್ ಮಾಡ್ಕೊಂಡ್ರಿ, ಮಾಡ್ಕೊಂಡ ನಂತರ ನಿಮಗೆ ಸಿಗೋದಕ್ಕೆ ನಿಮ್ಮ ರಿಯಾಲಿಟಿಗೆ ಅದು ಇಮಿಡಿಯೇಟಾಗಿ ಮಾರನೇ ದಿನ ಸಿಗ್ಬೋದು, ಒಂದು ವಾರ ನಂತರ ಸಿಗ್ಬೋದು, 2 ದಿನ ನಂತರ ಸಿಗ್ಬೋದು, ಅಥವಾ ಒಂದು ತಿಂಗಳೇ ಕೂಡ ಆಗ್ಬೋದು. ಬಟ್ ಸಿಕ್ಕೇ ಸಿಗುತ್ತೆ. ನೀವು ಅಲ್ಲಿವರೆಗೂ ವಿಜುವಲೈಸೇಷನ್ ಮಾಡ್ಕೊಳ್ತಾ ಇರಿ. ಆದರೆ ಇನ್ನೂ ಸಿಕ್ಕಿಲ್ಲ, ಇನ್ನೂ ಸಿಕ್ಕಿಲ್ಲ, ಅಯ್ಯೋ ಇದೆಲ್ಲ ಆಗುತ್ತೋ ಇಲ್ವೋ, ಈ ರೀತಿಯಾದ ಫೀಲಿಂಗ್ಗೆ ಬರಬೇಡಿ. ಆಗ ನಿಮ್ಮ ಆ ಒಂದು ಪಾಸಿಟಿವ್ನೆಸ್ ಏನಿರುತ್ತೆ ಕಟ್ ಆಗಿಬಿಡುತ್ತೆ, ಮ್ಯಾನಿಫೆಸ್ಟೇಷನ್ ಬರಲ್ಲ. ನಿಮಗೆ ಸಹನೆ ಅನ್ನೋದಿರಬೇಕು. ನಾನು ಇಷ್ಟು ದಿನದಿಂದ ಮಾಡ್ತಾಯಿದ್ದೀನಿ, ಇನ್ನೂ ಸಿಕ್ಕಿಲ್ವಲ್ಲಪ್ಪ ಅಂತ ನಿಮ್ಮ ಎಂಡ್ ರಿಸಲ್ಟ್ ಬಗ್ಗೆ ಯೋಚನೆ ಮಾಡಬೇಡಿ. ಯಾಕೆಂದರೆ ನೀವು ಒಂದೇ ಒಂದು ಸಲನಾದರೂ ನಿಮ್ಮ ಮನಸ್ಸಲ್ಲಿ ಆ ಥಾಟ್ ಬಂದ್ಬಿಡ್ತು ಅಂದರೆ ಇನ್ನು ಅಲ್ಲಿಗೆ ವೇಸ್ಟು, ಮತ್ತೆ ಫಸ್ಟಿಂದ ಶುರು ಮಾಡಬೇಕಾಗತ್ತೆ ನೀವು. ಅದರ ಬದಲು ಕೇಳೋದು ನಿಮ್ಮ ಡ್ಯೂಟಿ, ಕೊಡೋದು ಮೇಲಿರೋ ಅವನ ಡ್ಯೂಟಿ. ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ನಿಮಗಿದೆ ಅಲ್ವಾ? ಯಾವಾಗ ಕೊಡಬೇಕು ಅನ್ನೋದು ಅವನಿಗೆ ಬಿಟ್ಟಿದ್ದು, ನಮಗೆ ಯಾವಾಗ ಕೊಟ್ಟರೆ ಒಳ್ಳೆಯದು ಅಂತ ಅವನಿಗೆ ಗೊತ್ತಿದೆ, ಆ ಮೇಲಿರೋನಿಗೆ. ಸೊ ಆ ಯೂನಿವರ್ಸ್ಗೆ ಅಥವಾ ನೀವು ನಂಬೋ ದೇವರಿಗೆ ಆ ಟೈಮ್ಗೆ ಕೊಡ್ತಾರೆ. ನೀವು ಮಾತ್ರ ಬಿಡದೆ ಈ ವಿಜುವಲೈಸೇಷನ್ನ ದಿನ ಕಂಟಿನ್ಯೂ ಮಾಡಿ, ಎಸ್ಪೆಷಲಿ ಮಲ್ಗೋಕ್ಕೂ ಮುಂಚೆ ಮತ್ತು ನಿದ್ದೆ ಎದ್ದ ತಕ್ಷಣ ಮಾಡ್ಕೊಳ್ತಾ ಹೋಗಿ. ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲೇ ಇದ್ಬಿಡಿ. ಇಷ್ಟು ದಿನದಿಂದ ಮಾಡ್ತಾಯಿದ್ದೀನಿ ಅಂತ ಅದನ್ನೆಲ್ಲ ಕೌಂಟ್ ಮಾಡೋಕ್ಕೆ ಹೋಗಬೇಡಿ. ಸಿಗುತ್ತೆ, ನಂಬಿಕೆ ಇದೆ ಅಷ್ಟೇ. ಯಾರಾದರೂ ಬಂದು ಅದ್ರ ಬಗ್ಗೆ ಒಂದು ಡೌಟ್ ವ್ಯಕ್ತಪಡಿಸಿದ್ರು ನನಗೆ ನಂಬಿಕೆ ಇದೆ, ಸಿಗುತ್ತೆ. ಬೇರೆಯವರು ಒಂದು ನೆಗೆಟಿವ್ ಆಗಿ ಅಯ್ಯೋ ನೀನು ಇದನ್ನೆಲ್ಲ ಮಾಡ್ತಿದ್ದೀಯಾ ಸಿಗುತ್ತಾ ಅಂತೆಲ್ಲ ಹೇಳಿದಾಗ ಅಲ್ಲಿಂದ ಹೋಗಬೇಡಿ, ಅದನ್ನೆಲ್ಲ ಕೇಳಿಸ್ಕೊಳಕ್ಕೆ ಹೋಗಬೇಡಿ. ಸೊ ನಿಮ್ಮ ವಿಜುವಲೈಸೇಷನ್ ರಿಯಲ್ ಆಗಬೇಕು ಅಂದರೆ ಈ ಎಂಡ್ ರಿಸಲ್ಟ್ ಅಂದರೆ ಯಾವಾಗ ಸಿಕ್ಕತ್ತೆ ಅಂತ ಯೋಚನೆ ಮಾಡೋ ಬದಲು ನೀವು ವಿಜುವಲೈಸೇಷನ್ ಮಾಡ್ತಾ ಇದ್ದೀರಲ್ವಾ, ಅದಕ್ಕೆ ತಕ್ಕಂತೆ ನೀವು ಏನು ಕೆಲಸ ಮಾಡಬೇಕು ನಿಮ್ಮ ರಿಯಲ್ ಲೈಫಲ್ಲಿ ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡು ಹೋಗಿ. ಬೆಳಗ್ಗೆ ವಿಜುವಲೈಸೇಷನ್ ಮಾಡ್ತೀರಾ, ಇಡೀ ದಿನ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಬಿಟ್ಬಿಡಿ, ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇರಿ, ಅದಕ್ಕೆ ಬೇಕಾಗಿರೋ ಎಫರ್ಟ್ನ ಹಾಕ್ತಾ ಹೋಗಿ. ಮತ್ತೆ ನೈಟು ವಿಜುವಲೈಸ್ ಮಾಡ್ಕೊಳ್ತೀರಾ, ಮತ್ತೆ ಮಲಗ್ತೀರಾ, ಮತ್ತೆ ಮಾರನೇ ದಿನ ಯಥಾ ಪ್ರಕಾರ. ಈ ರೀತಿಯಾದ ಒಂದು ಲೈಫ್ ಸ್ಟೈಲ್ನ ನೀವು ಮೇಂಟೈನ್ ಮಾಡ್ಕೊಂಡು ಹೋಗಿ.
ಸೊ ಈ ರೀತಿ ನೀವು ನಿಮ್ಗೇನು ಬೇಕೋ ಕ್ಲಾರಿಟಿ ತಗೊಂಡು, ಬರ್ಕೊಂಡು, ವಿಜುವಲೈಸ್ ಮಾಡಿಕೊಂಡು, ಅದಕ್ಕೆ ಬೇಕಾಗಿರೋ ಎಫರ್ಟ್ ಹಾಕ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ಬೇಕಾದಷ್ಟು ಅಡೆತಡೆಗಳು ಬರಬಹುದು. ಅದನ್ನೆಲ್ಲ ನೀವೊಂದು ಚಾಲೆಂಜ್ ಆಗಿ ತಗೊಂಡು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಈಸಿಯಾಗಿ ಅದನ್ನು ಫೇಸ್ ಮಾಡಿ. ನೀವು ಅದನ್ನು ಫೇಸ್ ಮಾಡಿದಾಗ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ವಿಜುವಲೈಸೇಷನಲ್ಲಿ ಏನು ಮಾಡಿಕೊಂಡ್ರೋ ಅದು ಸಿಕ್ಬಿಡುತ್ತೆ. ಅದು ಬಿಟ್ಟು ನಾನು ವಿಜುವಲೈಸೇಷನ್ ಮಾಡ್ಕೋತಾ ಇದ್ದೀನಿ, ಆದರೆ ನನಗೆ ಮಧ್ಯದಲ್ಲಿ ಕಷ್ಟ ಯಾಕೆ ಬಂತು, ಇದು ಕಷ್ಟ ಬಂತು ಅಂದರೆ ನನ್ನ ವಿಜುವಲೈಸೇಷನ್ ಅದು ಫಲಿತ ಕೊಡಲ್ವೇನೋ, ಈ ರೀತಿಯಾದ ಡೌಟ್ಸ್ ಮಾತ್ರ ಖಂಡಿತ ಇಟ್ಕೋಬೇಡಿ. ನಿಮಗೆ ಒಂದು ನೀವು ಹಾಕ್ತಾ ಇರೋ ಎಫರ್ಟಲ್ಲಿ ಏನಾದರೂ ಒಂದು ಕಷ್ಟ ಬರ್ತಿದೆ ಅಥವಾ ನೀವೀಗ ನೀವು ಹಣ ಪಡ್ಕೊಳ್ಳೋಕ್ಕೆ ಏನೋ ಒಂದು ಅಡೆತಡೆ ಬರ್ತಾ ಇದೆ ಅಂದರೆ ನೀವು ಎಷ್ಟು ಸ್ಟ್ರಾಂಗಾಗಿ ಎಷ್ಟು ಪಾಸಿಟಿವ್ ಮೈಂಡಿಂದ ಅದನ್ನು ನೀವು ಪಡೆಯೋಕ್ಕೆ ಪ್ರಯತ್ನ ಮಾಡ್ತಿರ್ತೀರೋ ಅಷ್ಟು ಸ್ಟ್ರಾಂಗಾಗಿ ಯೂನಿವರ್ಸ್ ನಿಮಗೆ ಕೊಡುತ್ತೆ. ಯಾಕೆಂದರೆ ಅದು ಯೂನಿವರ್ಸ್ ಆಗಲಿ ದೇವರಾಗಲಿ ನಿಮಗೆ ಕೊಡ್ತಾ ಇರುವಂಥ ಟೆಸ್ಟ್. ಈ ಒಂದು ಮ್ಯಾನಿಫೆಸ್ಟೇಷನ್ ಟೈಮಲ್ಲಿ ನಿಮಗೆ ಕೊಡೋದಕ್ಕೆ, ಅದನ್ನು ಪಡ್ಕೊಳ್ಳೋದಕ್ಕೆ ನೀವು ಅರ್ಹತೆ ಇದೆಯಾ ನಿಮಗೆ, ನೀವು ಅರ್ಹರ ಇಲ್ವಾ ಅಂತ ಟೆಸ್ಟ್ ಮಾಡ್ತಾ ಇದೆ. ಸೊ ಈ ಟೆಸ್ಟಲ್ಲಿ ನೀವು ಪಾಸ್ ಆಗಬೇಕು ಅಂದರೆ ಒಂದು ಕ್ಷಣ ಕೂಡ ನೆಗೆಟಿವಿಟಿ ಇರಬಾರ್ದು, ನೆಗೆಟಿವ್ ಥಾಟ್ಸ್ ಇರಬಾರ್ದು. ನೀವು ಬಂದಿರೋ ಕಷ್ಟನ ನಗ್ನಗ್ತಾ ಈಸಿಯಾಗಿ ನಂಬಿಕೆಯಿಂದ ಧೈರ್ಯದಿಂದ ಫೇಸ್ ಮಾಡಿಕೊಂಡು ಹೋಗಬೇಕು. ಈ ವಿಜುವಲೈಸೇಷನ್ನೇ ಅಲ್ಲ, ಈ ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಏನೇ ಇರಲಿ, ಟೆಕ್ನಿಕ್ಸು ಯಾವುದೇ ಇರಲಿ, ಪ್ರತಿಯೊಂದೂ ಎಲ್ಲದಕ್ಕೂ ಒಂದು ಕಾಮನ್ನಾಗಿ ಬೇಕಾಗಿರೋದು ಇನ್ನೊಂದಿದೆ. ಅದೇನೆಂದರೆ ಕೃತಜ್ಞತಾ ಭಾವನೆ, ಅಂದರೆ ಗ್ರ್ಯಾಟಿಟ್ಯೂಡ್. ನೀವು ಎಷ್ಟು ಪ್ರತಿಯೊಂದಕ್ಕೂ ಗ್ರೇಟ್ಫುಲ್ ಆಗಿರ್ತೀರೋ ಅಷ್ಟು ಈಸಿಯಾಗಿ ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ನಿಮ್ಮ ವೈಬ್ರೇಷನ್ ಜಾಸ್ತಿ ಆದಾಗ, ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇದ್ದಾಗ ನಿಮ್ಮ ವಿಜುವಲೈಸೇಷನ್ನು, ನಿಮ್ಮ ಮ್ಯಾನಿಫೆಸ್ಟೇಷನ್ನು ಈಸಿಯಾಗಿ ಬೇಗ ನಿಮ್ಮ ಕೈಗೆ ಸಿಕ್ಬಿಡುತ್ತೆ. ಆದ್ದರಿಂದ ನೀವು ಯಾವುದನ್ನು ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೀರೋ ಅದಿನ್ನೂ ನಿಮಗೆ ಸಿಕ್ಕಿಲ್ಲ, ಆದರೆ ಸಿಗುತ್ತೆ ಅನ್ನೋ ನಂಬಿಕೆ ನಿಮಗಿದೆ. ಆ ಮುಂದಕ್ಕೆ ಸಿಗೋದಕ್ಕೆ ಇವಾಗಿಂದಾನೇ ಕೃತಜ್ಞತೆಗಳನ್ನು ಹೇಳ್ತಾ ಹೋಗಿ. ನೀವು ಎಷ್ಟು ಜಾಸ್ತಿ ಕೃತಜ್ಞತಾ ಭಾವನೆಯಿಂದ ಇರ್ತೀರೋ, ಈಗ ಹಣನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಕೈಯಲ್ಲಿ 1 ರುಪಿ ಇದೆಯಾ, 10 ರುಪೀಸ್ ಇದೆಯಾ, ಅದನ್ನು ದಿನ ಯಾವುದೋ ಒಂದು ನೋಟು ಅಥವಾ ಕಾಯಿನ್ ತಗೊಳ್ಳಿ, ತಗೊಂಡು ಕೈಯಲ್ಲಿ ಇಟ್ಕೊಂಡು ದಿನ ಅದಕ್ಕೆ ಸ್ವಲ್ಪ ಪ್ರೀತಿ ತೋರಿಸಿ, ಗ್ರ್ಯಾಟಿಟ್ಯೂಡ್ ತೋರಿಸಿ ಅದಕ್ಕೆ. ಆಗ ನೀವು ಆ ಹಣನೇ ಮ್ಯಾನಿಫೆಸ್ಟ್ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಕಡೆಗೆ. ಅದ್ರ ಜೊತೆಗೆ ವಿಜುವಲೈಸೇಷನ್ನು ಮಾಡ್ಕೊಳ್ತಾ ಇದ್ದೀರಾ, ಅದ್ರ ಜೊತೆಗೆ ನಿಮ್ಮ ಲೈಫಲ್ಲಿ ಬರೋ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಸೊ ಇಷ್ಟು ಆದಾಗ ಈ ಗ್ರ್ಯಾಟಿಟ್ಯೂಡ್ಗೆ ಕರ್ಗೋಗ್ಬಿಡುತ್ತೆ ಯೂನಿವರ್ಸು, ಬೇರೆ ಏನೂ ನೋಡೋದಿಲ್ಲ, ಇಮ್ಮಿಡಿಯೇಟಾಗಿ ಕೊಟ್ಬಿಡುತ್ತೆ ನಿಮಗೆ ಬೇಕಾಗಿರೋದು. ನಿಮಗೆ ಮಗು ಬೇಕಾ? ನಿಮಗೆ ಫ್ಯೂಚರಲ್ಲಿ ಹುಟ್ಟೋ ಮಗುಗೆ ಇವಾಗಿಂದ ನೀವು ಕೃತಜ್ಞರಾಗಿರಿ, ಆವಾಗ ನಿಮಗೆ ಖಂಡಿತ ಮಗು ಆಗುತ್ತೆ. ನಿಮಗೆ ಜಾಬ್ ಬೇಕಾ? ನಿಮಗೆ ಆಲ್ರೆಡಿ ಇವಾಗ ಒಂದು ಜಾಬ್ ಇದೆಯಾ? ಅದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇರಿ, ಆಗ ಫ್ಯೂಚರಲ್ಲಿ ಇನ್ನೂ ಒಳ್ಳೆ ಜಾಬ್, ನೀವು ಕೇಳ್ಕೊಂಡಂಥ ಜಾಬ್ ಸಿಗುತ್ತೆ. ಅರ್ಥ ಆಗ್ತಿದೆಯಾ ನನ್ನ ಈ ಗ್ರ್ಯಾಟಿಟ್ಯೂಡ್ ಯಾವ ರೀತಿ ಹೇಳಬೇಕು ಅಂತ? ಆರೋಗ್ಯಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ? ಚಿಕ್ಕ ವಯಸ್ಸಿಂದ ಒಳ್ಳೆ ಆರೋಗ್ಯ ಇತ್ತಲ್ವಾ, ಆ ಆರೋಗ್ಯಕ್ಕೆ ಮತ್ತು ಮುಂದಕ್ಕೆ ಬರೋ ಒಳ್ಳೆ ಆರೋಗ್ಯಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿ. ಆವಾಗ ಇರೋ ಆರೋಗ್ಯ ಹೋಗಿ ಇನ್ನೂ ಒಳ್ಳೆ ಆರೋಗ್ಯ ಬರುತ್ತೆ. ಈ ಗ್ರ್ಯಾಟಿಟ್ಯೂಡ್ ಬಗ್ಗೆ ಕೂಡ ಯಾರೋ ಏನೋ ಡೌಟ್ ಕೇಳಿದ್ರು, ಅದಕ್ಕೆ ಉತ್ತರ ನಾನು ಇಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಈ ಗ್ರ್ಯಾಟಿಟ್ಯೂಡ್ ಅನ್ನೋದು ಏನು ಹೇಗೆ ಗೊತ್ತಾ? ಇವಾಗ ಯಾರೋ ನಮಗೇನೋ ಯಾರಿಗಾದ್ರೂ ನಾವು thank you ಹೇಳಿರ್ತೀವಿ. ಯಾಕೆ ಹೇಳ್ತೀವಿ ಆ thank you? ಅವರಿಂದ ಏನೋ ಸಣ್ಣ ಸಹಾಯ ಪಡ್ಕೊಂಡಿರ್ತೀವಿ, ಆ ಸಹಾಯಕ್ಕೆ ಮನಸ್ಫೂರ್ತಿಯಾಗಿ ನಾವು thank you ಅಂತ ಹೇಳ್ತೀವಿ ಅಲ್ವಾ? ನಾವು thank you ಹೇಳಿದಾಗ ಅವ್ರ ಮುಖದಲ್ಲಿ ಒಂದು ಕಿರುನಗೆ ಬರುತ್ತೆ, ಇವ್ರಿಗೆ ನೆಕ್ಸ್ಟ್ ಟೈಮ್ ಮತ್ತೆ ನಾವು ಹೆಲ್ಪ್ ಮಾಡಬೇಕು ಅನ್ನೋ ಒಂಥರ ಫೀಲಿಂಗ್ ಬರುತ್ತೆ ಅವ್ರಿಗೆ ಅಲ್ವಾ? ಎಕ್ಸಾಕ್ಟ್ಲಿ ಇದೇ ಯೂನಿವರ್ಸ್ ಜೊತೆನೂ ನಡೆಯೋದು. ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದರೆ ನಮಗಿನ್ನಷ್ಟು ಕೊಡ್ತಾ ಇರಬೇಕು ಅಂತ ಆ ಯೂನಿವರ್ಸ್ಗೆ ಅನಿಸುತ್ತೆ ಅಥವಾ ದೇವ್ರಿಗನ್ಸುತ್ತೆ. ಸೊ ಮಲ್ಕೊಳ್ಳುವಾಗ ಮನಸ್ಸು ಪ್ರಶಾಂತವಾಗಿರುತ್ತೆ, ಇಡೀ ದಿನದ ಒಂದು ಸ್ಟ್ರೆಸ್ಸು ಎಲ್ಲ ಕಡಿಮೆಯಾಗಿ ಹಪ್ಪ ಆರಾಮಾಗಿ ಮಲ್ಕೋಬೇಕು ಅಂತ ಅಂದ್ಕೊಳ್ತೀವಲ್ವ? ಆ ಟೈಮಲ್ಲಿ ಮಲ್ಕೊಂಡು ಕಣ್ಮುಚ್ಕೊಂಡು ನಾವು ಡೀಪಾಗಿ ಈ ಥರ ವಿಜುವಲೈಸೇಷನ್ ಮಾಡ್ಕೊಳ್ತಾ ಹಾಗೇ ನಿದ್ದೆಗೆ ಜಾರ್ಬಿಟ್ಟಾಗ ಅದು ಆ ವಿಜುವಲೈಸೇಷನ್ ಏನಿರುತ್ತೆ ಬ್ರೈನಲ್ಲೇ ಸೇವ್ ಆಗಿಬಿಟ್ಟಿರುತ್ತೆ, ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಈಸಿಯಾಗಿ ರೀಚ್ ಆಗುತ್ತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಇನ್ನೂ ಅರೆ ಅರೆ ನಿದ್ದೆಯಲ್ಲಿರ್ತೀವಿ, ಆ ಟೈಮಲ್ಲಿ ಮತ್ತೆ ಇದನ್ನು ವಿಜುವಲೈಸ್ ಮಾಡಿಕೊಂಡಾಗ ಆ ಟೈಮಲ್ಲೂ ಸಬ್ಕಾನ್ಷಿಯಸ್ ಆ್ಯಕ್ಟಿವ್ ಆಗಿರುತ್ತೆ, ಕ್ಯಾಚ್ ಮಾಡುತ್ತೆ. ಸೊ ಹಾಗಾಗಿ ಈ ಎರಡು ಟೈಮ್ ಅಂತ ಹೇಳಿದ್ದು. ಸೊ ಈಗ ವಿಜುವಲೈಸೇಷನ್ ಬಗ್ಗೆ ನಿಮಗೆಲ್ರಿಗೂ ಇರೋವಂಥ ಡೌಟ್ಸ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಖಂಡಿತ ಉತ್ತರ ಕೊಡ್ತೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.